ಬೀದರ್ ಜಿಲ್ಲೆಯಲ್ಲಿ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬಸವಕಲ್ಯಾಣ ತಾಲ್ಲೂಕಿನ ಆಲಗೂಡ್ ಮಂಠಾಳದ ಸುತ್ತಮುತ್ತ ಹಲವಾರು ಪ್ರದೇಶಗಳಿಗೆ ಭಾರಿ ಹಾನಿ ಸಂಭವಿಸಿದೆ ಈ ಹಿನ್ನೆಲೆಯಲ್ಲಿ ಇಂದು ಹಾನಿಗೀಡಾದ ಪ್ರದೇಶಗಳಿಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಈಶ್ವರ ಖಂಡ್ರೈ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ತುರ್ತು ಪರಿಹಾರ ಕಾರ್ಯಗಳಿಗೆ ಸಂಬಂಧಿಸಿದ ಸೂಚನೆಗಳನ್ನು ಅಧಿಕಾರಿಗಳಿಗೆ ನೀಡಿದರು

ಏನ್ ಈ ಮನೆಗೆ ಇಲ್ಲಿ ನೀರು ಸುಮಾರು ಕೊಟ್ಟಿಲ್ಲ ಅಂತ ದಿನ ಆಯ್ತು ಎಲ್ಲ ಒಂದ್ ತಿಂಗಳಾಯ್ತು ಆಗಿದೆ ಅವ್ರೂ ಕೊಟ್ಟಿಲ್ಲ ರಿಪೋರ್ಟ್ ಕೊಟ್ಟಿದ್ದೀನಿ ರಿಪೋರ್ಟ್ ಯಾರಿಗೆ ಕೊಟ್ಟ್ರಿ ನಮ್ಮ ಪ್ರಶ್ನೆ ಸಜಿಲರ್ ಯಾರಪ್ಪ ಇವರು ಯಾಕೆ ಕೊಟ್ಟಿಲ್ಲ ಸರ್ ನಾವು ನನ್ನ ಹತ್ರ ನೈಂಟಿ ತ್ರೀ ಇಲ್ಲ ಈ ಊರ್ದು ಎರಡೇ ಗಣೇಶ ನೀ ಎರಡೇ ಅಂತ ಹೇಳದ್ ಬೇಡ ನೀವು ಇಲ್ಲಿ ನೀರು ಬಿದ್ದಿದೆ ಅಲ್ಲಿ ನೀರು ಕಾಣಿಸ್ತಾ ಇದೆಯಾ ನೀರು ತೋರ್ತಾ ಇದೆಯಾ ಇಲ್ಲಿ ನೀರು ಕೊಡ್ತೀವಿ